ಕೆಲಸನೇ ಮಾಡ್ಕೊಂಡ್ ಬರ್ತಾ ಇರೋದು. ನೇಕಾರಿಕೆನೆ ನಮ್ ಕುಲ್ಕಸ್ಬು.
ಓಕೆ, ಓ ನಿಮ್ಮ ಕುಲಕಸಬು ಬಂದ್ಬಿಟ್ಟು ನೇಕಾರಿಕೆ ಆಗಿರುತ್ತೆ.
ನೇಕಾರಿಕೆ.
ಹಾಗಾದ್ರೆ ನಿಮ್ದು ಇದೆಲ್ಲ ಬಂದ್ಬಿಟ್ಟು ನಿಮ್ದೇ ಮಗ್ಗದಾಗಿರುತ್ತಾ?
ಹಾ, ಇದೆಲ್ಲ ನಮ್ದೇ ಪ್ರೊಡಕ್ಷನ್ ಇರುತ್ತೆ.
ಓಕೆ, ಶಾಪು ಅಂದ್ರೆ ಮಗ್ಗ ಎಲ್ಲ ಎಲ್ಲಿ ಬರುತ್ತಮ್ಮ?
ನಮ್ ಶಾಪ್ ಆಪೋಸಿಟ್ ನಮ್ ಫ್ಯಾಕ್ಟ್ರಿ ಇದೆ ಮೇಡಮ್.
ಹೌದು, ನಾನು ಈಗ ನೋಡಿದ್ವಲ್ವ, ಆಗ ನೋಡ್ಕೊಂಡ್ ಬರೋಣ.
ಹಾ, ಓಕೆ
ಅಲ್ಲಿ ಎಷ್ಟು ಲೂಮ್ಸ್ ಬರುತ್ತೆ ಟೋಟಲ್ ಆಗಿ?
ಮ್ಯಾಮ್, ಟೋಟಲ್ ನಿಮಗೆ ಒಂದು 80 ಲೂಮ್ಸ್ ಇದೆ ಮ್ಯಾಮ್.
80 ಲೂಮ್ಸು.
ಹ್ಞೂ
ವಾವ್, ಸೂಪರ್. ಹಾಗಾದ್ರೆ ಇದೆಲ್ಲ ನಿಮ್ದೇ ಮಗ್ಗದಿರುತ್ತಾ?
ಹೌದು ಮೇಡಮ್, ಎಲ್ಲ ನಮ್ಮದೇ ಓನ್ ಪ್ರೊಡಕ್ಷನ್ ಇರುತ್ತೆ. ನಮ್ಮ ಶಾಪ್ ಆಪೋಸಿಟೇ ನಮ್ಮ ಫ್ಯಾಕ್ಟ್ರಿ ಇದೆ, ಅಲ್ಲಿಗೆ ಹೋಗೋಣ ಬನ್ನಿ.
ಇದೇ ಶಾಪು.
ಹಾಂ
ಸೊ ಅದು ಆಪೋಸಿಟ್ ಎಲ್ಲ ಮಗ್ಗ. ಸೊ ಈ ಸೈಡ್ ಇರೋದು ನಿಮ್ದೇ ಮಗ್ಗ ಅಲ್ಲ?
ಹಾಂ, ಅದು ನಮ್ಮದೇ.
ಓಕೆ, ಇದು ನಿಮ್ದೇ ಮಗ್ಗ.
ಇದು ಇಲ್ಲೂ ಫ್ಯಾಕ್ಟ್ರಿ ಇದೆ.
ಓಕೆ, ಹೋಗೋಣ.
ಹಾಂ, ಬನ್ನಿ
ಸರಿ,
ಬನ್ನಿ.
ತುಂಬಾ ಮಗ್ಗ ಇದೆ. ಇದು ಮ್ಯಾಮ್ ಆಫೀಸ್ ರೂಮಾ?
ಹಾಂ, ಆಫೀಸ್ ರೂಮ್.
ಸೊ ಫೈನಲ್ ಆಗಿ ಇಲ್ಲೆಲ್ಲ ಬರುತ್ತೆ.
ಹಾಂ ಹೌದು, ಇಲ್ಲೆಲ್ಲ ಕಟಿಂಗ್ ಮಾಡಿ ಫೋಲ್ಡಿಂಗ್ ಮಾಡ್ತೀವಿ ನಾವೆಲ್ಲ.
ಹಾ ಹಾ,
ಸೀರೆಗಳೆಲ್ಲ ರೆಡಿ ಮಾಡ್ಕೊಂತೀವಿ.
ಓಕೆ ಸರಿ. ಇದೆಲ್ಲ ಸ್ಟಾಕ್ ಬಂದಿರೋದು.
ಹೌದು
ಓಕೆ, ಇದೆಲ್ಲ ಥ್ರೆಡ್ ಯೂಸ್ ಮಾಡೋದು. ಎಲ್ಲ ಆಫೀಸ್ ರೂಮ್ ಇಲ್ಲೇ ಎಲ್ಲ ಸ್ಟಾಕ್ ಇರುತ್ತೆ ಅಲ್ವಾ?
ಇರುತ್ತೆ
ಮ್ಯಾಮ್, ಪ್ಯೂರ್ ಸಿಲ್ಕ್ ಅಂತ ಬಂದ್ರೆ ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತಾ?
ಮ್ಯಾಮ್. ನಿಮಗೆ 5000 ಇಂದನೂ ಪ್ಯೂರ್ ಸಿಲ್ಕ್ ಎಲ್ಲ ಸ್ಟಾರ್ಟ್ ಆಗುತ್ತೆ ಇದೆ.
ಅವೈಲಬಲ್ ಇದೆ. ಹಾಯ್, ನಮಸ್ತೆ, welcome back to Shrigandha Vlog. ನಾನು ಶ್ವೇತಾ. ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬ್ಯಾಂಗ್ಳೂರಲ್ಲಿ ಬರುವಂಥ ಶ್ರೀ ಚೌಡೇಶ್ವರಿ ಸಿಲ್ಕ್ ಅವರ ಬ್ಯೂಟಿಫುಲ್ ಆಗಿರುವಂಥ pure handloom silk sari collections ನೋಡೋಣ. ಇಲ್ಲಿ ನೋಡುವಂಥ ವಿಡಿಯೋ ಏನಿದೆ ಕಂಪ್ಲೀಟ್ ಆಗಿ ಸ್ಪೆಷಲ್ ವಿಡಿಯೋ ಆಗಿರುತ್ತೆ, because direct ವ್ಯೂವರ್ಸಿಂದ ಈ ವಿಡಿಯೋನ ನಾನು ರೆಕಾರ್ಡ್ ಮಾಡಿರೋದು. ಸೊ ಇವ್ರದ್ದು ವೀವಿಂಗ್ ಮಷಿನ್ ಕೂಡ ಎಕ್ಸಾಕ್ಟಾಗಿ ಇವ್ರದ್ದು ಶಾಪ್ ಏನಿದೆ ಅದರ ಆಪೋಸಿಟಲ್ಲೇ ಶಾಪ್ ಇರುತ್ತೆ. ಟೋಟಲ್ ಆಗಿ 80+ ಲೂಮ್ಸ್ ಇವ್ರ ಹತ್ರ ಇರುತ್ತೆ. ಏನು ನೋಡ್ತೀರಾ, ಮೋಸ್ಟ್ ಆಫ್ the collections ಬಂದುಬಿಟ್ಟು ಇವ್ರದ್ದೇ ಪ್ರೊಡಕ್ಷನ್ ಆಗಿರುತ್ತೆ. ಇವರೇ ವಿವರ್ಸ್ ಆಗಿರೋದ್ರಿಂದ ಇವ್ರದ್ದೇ ಆದ ಓನ್ ಪ್ರೊಡಕ್ಷನ್ ಇರುತ್ತೆ. ಮತ್ತು ಶಾಪ್ಸ್ಗೂ ಕೂಡ ಹಾಕ್ತಾರೆ. ಪವರ್ಲೂಮ್ ಕೂಡ ಇರುತ್ತೆ, ಹ್ಯಾಂಡ್ಲೂಮ್ ಕೂಡ ನೀವು ನೋಡ್ಬೋದು. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ವಿಡಿಯೋದಲ್ಲಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡೋದಕ್ಕೆ ಟ್ರೈ ಮಾಡಿ. ಆನ್ಲೈನ್ ಶಾಪಿಂಗ್ ಕೂಡ ಕೊಟ್ಟಿದ್ದಾರೆ ನನ್ನ ಫಾಲೋವರ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ. ನೀವು ಆನ್ಲೈನ್ ಶಾಪಿಂಗ್ ಕೂಡ ಮಾಡ್ಬೋದು. ನೋಡ್ತಾ ಇದ್ದಿರಲ್ಲ, ಇದು ಬಂದ್ಬಿಟ್ಟು ಇವ್ರದ್ದು ಶಾಪ್ ಆಗಿರುತ್ತೆ. ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಆಫ್ the material ಏನಿದೆ ಅದು ಕೂಡ ತುಂಬ ಚೆನ್ನಾಗಿದೆ. ಆದಷ್ಟು ನಾನು ಎಷ್ಟು ಕವರ್ ಆಗುತ್ತೆ ಅಷ್ಟು ಕವರ್ ಮಾಡಿರ್ತೀನಿ. ಮೋರ್ ಇನ್ಫಾರ್ಮೇಷನ್ಗೆ ನೀವು ಡೈರೆಕ್ಟ್ ಶಾಪ್ ಕೂಡ ವಿಸಿಟ್ ಮಾಡ್ಬೋದು. ಆಗದೇ ಇರೋರು ಪರವಾಗಿಲ್ಲ, ಆರಾಮ್ಸೆ ನೀವು ಟ್ರಸ್ಟ್ ಮಾಡಿ ಆನ್ಲೈನ್ ಶಾಪಿಂಗ್ ಕೂಡ ನೀವು ಮಾಡ್ಬೋದು. ಹಾಗೆ ಒಬ್ಬರು ಜೆನ್ಯೂನ್ ಕಸ್ಟಮರ್ಸ್ದು ರಿವ್ಯೂ ಕೂಡ ಇದೆ, ಜೆನ್ಯೂನ್ ರಿವ್ಯೂ ಇದೆ. ಸೊ ರಿಕ್ವೆಸ್ಟ್ ಮೇಲೆ ಅವರು ರಿವ್ಯೂ ಕೊಟ್ಟಿದ್ದಾರೆ. ಆ ರಿವ್ಯೂನ ನೋಡಿಕೊಂಡು ನಾವು ವಿಡಿಯೋ ನೋಡ್ಕೊಬರೋಣ.
ಪಲ್ಲು ಎಲ್ಲ ಹೆವಿನೇ ಬರುತ್ತೆ. ಏನಾಗಲ್ಲಮ್ಮ, ಜಾಸ್ತಿ ಏನ್ ಮಾತಾ ಇದು ಮಾಡಲ್ಲ.
ಹಂಗೆ ಜನರಲ್ ಆಗಿ ಒಂದು ಜೆನ್ಯೂನ್ ರಿವ್ಯೂ ಕೊಡಿ ಮ್ಯಾಮ್. ಜೆನ್ಯೂನ್ ರಿವ್ಯೂ ನಿಮಗೆ ಏನ್ ಅನ್ನಿಸ್ತು ಅದು ಕ್ಲಿಪ್ ಕೊಡಿ.
ನಿಮ್ಗೆ ಒಂದು ಕ್ಲಿಪ್ ಬರುತ್ತೆ ಅಷ್ಟೇ.
ಓಕೆ,
ಓಪನ್ ಮಾಡಿ
ಹಾ.
ಹೇಳಿ ಮ್ಯಾಮ್, ನಿಮಗೆ ಏನ್ ಅನ್ನಿಸ್ತು ಶಾಪ್ ಬಗ್ಗೆ?
ಚೆನ್ನಾಗಿದೆ. 1 ಇಯರಿಂದ ಬರ್ತಾ ಇದ್ದೀವಿ.
1 ಇಯರ್ ಇಂದ ಬರ್ತಾ ಇದ್ದೀರಾ?
ಓಪನ್ ಆದಾಗಿಂದ ಬರ್ತಾ ಇದ್ದೀವಿ.
ನಾನು ನೋಡ್ತಾ ಇದ್ದೆ ರೆಸ್ಟೋರೆಂಟ್ ಏನು ಕಸ್ಟಮೈಸೇಷನ್ಗೆ ಕೊಟ್ಟಿದ್ರು.
ಕಸ್ಟಮೈಸೇಷನ್ ಬೇಕು ಅಂದಾಗ ಹೇಳಿದ್ರೆ ತಂದು ಕೊಡ್ತಾರೆ.
ಓಕೆ, ಸೊ ಪರ್ಟಿಕ್ಯುಲರ್ ರೆಸ್ಟೋರೆಂಟ್ ನೋಡ್ತಿದ್ರಲ್ವಾ? ಸೊ ಇಷ್ಟ ಆಯ್ತಾ ನಿಮಗೆ?
ಹಾಂ, ಇಷ್ಟಾಗಿ ಎರಡು ಎತ್ತಿಟ್ಟಿದ್ದೀನಿ, ಅದಕ್ಕೆ.
ಓಕೆ, ತೊಗೊಂಡೋಗಿ ಬಂದಿದ್ದೀರಾ, ಸೂಪರ್ ಅಲ್ವಾ?
ಹಾಂ
ಎರಡು ಮುಂಚೆನೇ ಎತ್ತಿಟ್ಟಿದ್ರಿ.
ಹಾಂ ಹಾಂ, ಆಗಿದೆ ಸೆಲೆಕ್ಷನ್.
ಓಕೆ, ಸೆಲೆಕ್ಷನ್ ಆಗಿದೆ. ಓಕೆ, ಪ್ರೈಸ್ ಬಗ್ಗೆ ಏನು ಹೇಳ್ತೀರಾ, ಯಾವ ಥರ ಕೊಡ್ತಾರೆ? ಯಾಕಂದರೆ ನೀವು ಎರಡು ಪೀಸ್
ನಮಗೆ ರೀಸನಬಲ್ ಆಗಿದೆ, ನಮಗೆ ರೀಸನಬಲ್ ಆಗಿದೆ.
ಅಂದರೆ ಎಲ್ರಿಗೂ ರೀಸನಬಲ್ ಆಗೇ ಇರುತ್ತೆ.
ಹಾಂ
ಓಕೆ, ಸರಿ ಮ್ಯಾಮ್. ಓಕೆ, ಸ್ಯಾಟಿಸ್ಫ್ಯಾಕ್ಷನ್ ಇದೆ ನಿಮಗೆ?
ಹಾಂ, ಹೌದು.
ಲಾಸ್ಟ್ ಒನ್ ಇಯರಿಂದ ಬರ್ತಾ ಇದೆ.
ಹಾಂ, thank you.
Yeah, okay ma'am, thank you ma'am. ನಮಸ್ತೆ, ಹೇಳಿ ಮ್ಯಾಮ್, ಶಾಪ್ನ ಹೇಳಿ.
ನಮಸ್ಕಾರ ಮ್ಯಾಮ್. ಶ್ರೀ ಚೌಡೇಶ್ವರಿ ಸಿಲ್ಕ್ಸ್ ಅಂತ ದೊಮ್ಮಸಂದ್ರದಲ್ಲಿರೋದು, ಸರ್ಜಾಪುರ ಮೇನ್ ರೋಡ್, ಬ್ಯಾಂಗ್ಳೂರ್.
ಹ್ಞೂ ಹ್ಞೂ ಬ್ಯಾಂಗ್ಳೂರು ದೊಮ್ಮಸಂದ್ರದಲ್ಲಿ ಲೊಕೇಟ್ ಆಗಿರುತ್ತಾ?
ಹೌದು
ಹೇಳಿ ಮ್ಯಾಮ್, ನಿಮ್ಮ ಶಾಪ್ ಬಗ್ಗೆ ಹೇಳಿ ಮ್ಯಾಮ್.
ಮ್ಯಾಮ್. ನಾವು ಮೂಲ ಎಲ್ಲ ನೇಕಾರರೇ.
ಓಕೆ.
ನಮ್ಮನೆಯವರು ನಮ್ಮ ಮಾವನ ಕಾಲದಿಂದನೂ ನಾವು ಇದೇ ಕೆಲಸನೇ ಮಾಡ್ಕೊಂಡ್ ಬರ್ತಾ ಇರೋದು.
ಹ್ಞೂ ಹ್ಞೂ ಓಕೆ.
ನೇಕಾರಿಕೆನೇ ನಮ್ಮ ಕುಲ್ಕಸ್ಬು,
ಓ, ನಿಮ್ಮ ಕುಲಕಸಬು ಬಂದ್ಬಿಟ್ಟು ನೇಕಾರಿಕೆ ಆಗಿರುತ್ತೆ.
ನೇಕಾರಿಕೆನೇ.
ಹಾಗಾದ್ರೆ ನಿಮ್ದು ಇದೆಲ್ಲ ಬಂದ್ಬಿಟ್ಟು ನಿಮ್ಮದೇ ಮಗ್ಗದಾಗಿರುತ್ತಾ?
ಹಾಂ, ಇದೆಲ್ಲ ನಮ್ಮದೇ ಪ್ರೊಡಕ್ಷನ್ ಇರುತ್ತೆ ಮ್ಯಾಮ್.
ಓಕೆ, ಶಾಪು ಅಂದರೆ ಮಗ್ಗ ಎಲ್ಲ ಎಲ್ಲಿ ಬರುತ್ತೆ ಮ್ಯಾಮ್?
ನಮ್ಮ ಶಾಪ್ ಆಪೋಸಿಟೇ ನಮ್ಮ ಫ್ಯಾಕ್ಟ್ರಿ ಇದೆ ಮೇಡಮ್.
ಹೌದು, ನಾನು ಈಗ ನೋಡಿದ್ವಲ್ವ, ಆಗ ನೋಡ್ಕೊಂಬರೋಣ ಅಲ್ಲಿ.
ಹಾಂ, Okay ma'am.
Okay, ಎಷ್ಟು ಲೂಮ್ಸ್ ಬರುತ್ತೆ ಟೋಟಲ್ ಆಗಿ?
ಮ್ಯಾಮ್ ಟೋಟಲ್ ನಿಮಗೆ ಒಂದು 80 ಲೂಮ್ಸ್ ಇದೆ ಮ್ಯಾಮ್.
9 ಲೂಮ್ಸು.
ಹ್ಞೂ
ವಾವ್, ಸೂಪರ್. ಹಾಗಾದ್ರೆ ಇದೆಲ್ಲ ನಿಮ್ಮದೇ ಮಗ್ಗದಿರುತ್ತಾ?
ಹೌದು ಮೇಡಮ್, ಎಲ್ಲ ನಮ್ಮದೇ ಓನ್ ಪ್ರೊಡಕ್ಷನ್ ಇರುತ್ತೆ.
ಏನೇನು ಸ್ಯಾರಿ ಕಲೆಕ್ಷನ್ ಸಿಗುತ್ತೆ ನಿಮ್ಮ ಹತ್ರ?
ಮ್ಯಾಮ್ ನಿಮ್ಮ ಹತ್ರ ಫ್ಯಾನ್ಸಿ ಸ್ಯಾರೀಸು, ಸಾಫ್ಟ್ ಸಿಲ್ಕು, ಹ್ಯಾಂಡ್ಲೂಮ್ಸಲ್ಲೂ ಸಿಗುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಬ್ರೈಡಲ್ ಕಲೆಕ್ಷನ್ಸ್ವರೆಗೂ ಇರುತ್ತೆ.
ಓಕೆ, ಗಿಫ್ಟಿಂಗ್ ಅಂತ ಬಂದರೆ ಬ್ರೈಡಲ್ ಕಲೆಕ್ಷನ್ಸ್ಗೂ ನಿಮ್ಮ ಹತ್ರ ಅವೈಲೇಬಲ್ ಇದೆ ಅಲ್ವಾ?
ಎಸ್,
ಒನ್ ಬೈ ಒನ್ ಕಲೆಕ್ಷನ್ಸ್ ತೋರಿಸ್ತೀರಾ ಹಾಗಾದ್ರೆ?
ಓಕೆ
ಮ್ಯಾಮ್, ಪ್ಯೂರ್ ಸಿಲ್ಕ್ ಅಂತ ಬಂದರೆ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತಾ?
ಮ್ಯಾಮ್. ನಿಮಗೆ 5000ಇಂದನೂ ಪ್ಯೂರ್ ಸಿಲ್ಕ್ ಎಲ್ಲ ಸ್ಟಾರ್ಟ್ ಆಗುತ್ತೆ ಇದೆ.
ಅವೈಲೇಬಲ್ ಇದೆ. Okay, depends on the designs ಮೇಲೆ ಖಂಡಿತ ಪ್ರೈಸ್ ವೇರಿ ಆಗ್ತಾ ಹೋಗುತ್ತೆ.
ಹೌದು ಮೇಡಮ್.
ಇದು ಸಾಫ್ಟ್ ಸಿಲ್ಕ್ ಒಂದೆರಡು ಕಲೆಕ್ಷನ್ಸ್ ಓಪನ್ ಮಾಡಿ.
ಮ್ಯಾಮ್ ಇವಾಗ ರಸ್ಟಲ್ಲಿ ಬಂದರೆ ನಿಮಗೆ ಸಾಫ್ಟ್ ಸಿಲ್ಕಲ್ಲೂ ಬಂದಿದೆ.
ಹ್ಞೂ ಹ್ಞೂ ಸೂಪರ್ ಅಲ್ವಾ? ಬ್ಲ್ಯಾಕ್ ಬೆಂಟೆಕ್ಸ್ ಬಾರ್ಡಲ್ಲಿ.
ಹೌದು
ಓಕೆ, ಇದು ತುಂಬ ಚೆನ್ನಾಗಿದೆ ನೋಡಿ ಕಲರ್ ಕಾಂಬಿನೇಷನ್ ಎಲ್ಲ.
ಹೌದು ಮೇಡಮ್, ಪೈತಾನಿ ಬಾರ್ಡರ್ ಅಂದರೆ ಎವರ್ ಗ್ರೀನ್ ಅದು.
ಹ್ಞೂ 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 ಸಾಫ್ಟ್ ಸಿಲ್ಕ್ ಬೇರೆ ಪ್ರೈಸಸ್ ಇರುತ್ತೆ, ಕಂಚಿ ಸ್ಟೈಲಲ್ಲಿ ಬರುವಂಥ ಬಾರ್ಡರ್ ಬೇರೆ ಕಲೆಕ್ಷನ್ಸ್ ಇರುತ್ತೆ, ಪ್ಯೂರ್ ಸಿಲ್ಕ್ ಪವರ್ಲೂಮ್ ಬೇರೆ ಪ್ರೈಸಸ್ ಇರುತ್ತೆ.
ಸಾಫ್ಟ್. ಹೌದು ಮೇಡಮ್, ಕಲೆಕ್ಷನ್ಸ್ ಇದೆ ನಿಮಗೆ ಪೋಚಂ. ಹ್ಞೂ
ಡಿಪೆಂಡ್ಸ್ ಆನ್ the ನಿಮಗೆ ಕಲೆಕ್ಷನ್ಸ್ ಡಿಸೈನ್ಸ್ ಮೇಲೆ ಪ್ರೈಸಸ್ ಖಂಡಿತ ವೇರಿ ಆಗುತ್ತೆ. ಬಟ್ ಎಲ್ಲ ಬಂದ್ಬಿಟ್ಟು ನಿಮಗೆ ನೇಕಾರಿಕೆ ಬೆಲೆಯಲ್ಲೇ ಅವೈಲೇಬಲ್ ಇರುತ್ತಲ್ಲ ಮ್ಯಾಮ್.
ಹೌದು ಹೌದು ಮೇಡಮ್.
ನಾನು ಕೇಳ್ಪಟ್ಟೆ ನೀವು ಮೊದಲು ಶಾಪಿಗೆ ಕೊಡ್ತಾ ಇದ್ರಿ ಅಂತ,
ಹೌದು, ಇವಾಗೂ ಹೋಗುತ್ತೆ ಮೇಡಮ್, ಶಾಪ್ಸ್ಗೂ ಹೋಗುತ್ತೆ
ಇವಾಗಲೂ ಶಾಪ್. ಓಕೆ, ಹಾಗಾದ್ರೆ ಸಿಂಗಲ್ ಬೈಸ್ಗೆಲ್ಲ ಬಂದರೆ ಕೊಡ್ತೀರಾ?
ಮ್ಯಾಮ್.
ಈಗ ಮದುವೆ ಕಸ್ಟಮರ್ಸು ಎಲ್ಲ ಬರ್ತಾರೆ.
ಸಿಂಗಲ್ ಪೀಸ್ ಅಂತ ಬಂದರೆ ಅವ್ರಿಗೂ ಕೂಡ ನಾವು ನೇಕಾರಿಕೆ ಬೆಲೆಯಲ್ಲೇ ಕೊಡ್ತೀವಿ.
ಓಕೆ, ಅವ್ರಿಗೂ ಕೂಡ ನೇಕಾರಿಕೆ ಬೆಲೆಲ್ಲೇ ಅವೈಲೇಬಲ್ ಇದೆ.
ನೇಕಾರಿಕೆ. ಹೌದು,
ಸೂಪರ್.
ಇದೆಲ್ಲ ಹೊಸ ಪ್ಯಾಟರ್ನ್ಸ್ ಮೇಡಮ್.
ಹ್ಞೂ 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 ಚೆನ್ನಾಗಿದೆ ಅಲ್ಲ?
ಪೋಚಂಪಲ್ಲಿ ಪಲ್ಲು, ಬುಟ್ಟ ಡಿಸೈನ್. ಹೌದು
ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಇರುತ್ತೆ. ಇದು ಚೆನ್ನಾಗಿದೆ ನೋಡಿ, ಓಪನ್ ಮಾಡಿ ಮ್ಯಾಮ್. ಇದು ಶಾಪ್ ಹೇಗೆ ಓಪನ್ ಆಯಿತು? ಮತ್ತು ಮಗ್ಗ ಇಲ್ಲೇ ಆಪೋಸಿಟಲ್ಲೇ ಇದೆ. ಶಾಪ್ ಹೇಗೆ ಓಪನ್ ಮಾಡಿದ್ರಿ?
ಹೌದು ಮೇಡಮ್. ಮ್ಯಾಮ್ ಕಸ್ಟಮರ್ಸ್ ಎಲ್ಲ ನಾವು ಅಂಗಡಿಗಳಿಗೆ ಕೊಡ್ತಾ ಇದ್ವಿ ಸೀರೆಗಳನ್ನ.
ಏನಕ್ಕೆ ಓಪನ್ ಮಾಡಿದ್ದು? ಹ್ಞೂ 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 ಓಪನ್ ಮಾಡಿ.
ಇನ್ನು ಕಸ್ಟಮರ್ಸ್ ಬಂದು ಅವರು ಬೇಕು ಅಂತ ಅಲ್ಲೇ ಬರ್ತಾ ಇದ್ರು, ಮಗ್ಗದ ಹತ್ರ ಬರ್ತಿದ್ರು.
ಮಗ್ಗದ ಹತ್ರ ಬರ್ತಿದ್ರಾ? ಓಕೆ. ಹಾಂ ಹಾಂ ಹಾಂ
ಸೊ ಅಲ್ಲಿ ತೊಂದರೆ ಆಗುತ್ತೆ ಅಂತ ನಾವು ಶಾಪೇ ಓಪನ್ ಮಾಡಿದ್ವಿ.
ಅಂದರೆ ಸಿಂಗಲ್ ಬೈಸ್ಗೂ ಕೊಡೋಕ್ಕೋಸ್ಕರ, ಮದುವೆ ಕಸ್ಟಮರ್ಸ್ಗೂ ಕೊಡೋಕ್ಕೋಸ್ಕರ.
ಸಿಂಗಲ್ ಬಯರ್ಸ್ಗೂ ಕೊಡ್ತೀವಿ, ಮದುವೆ ಕಸ್ಟಮರ್ಸ್ಗೆ.
ಎಷ್ಟು ಚೆನ್ನಾಗಿದೆ ನೋಡಿ ಪಲ್ಲು ಎಲ್ಲ, ತುಂಬ ಚೆನ್ನಾಗಿದೆ.
ಹೌದು,
ಇದು ಮಸ್ಟರ್ಡು ಎಲ್ಲರಿಗೂ ಲೈಕ್ ಆಗುವಂಥ ಕಲೆಕ್ಷನ್ಸು. ಬ್ಲ್ಯಾಕ್ ಬೇಡ ಅನ್ನೋರಿಗೆ.
ಕಲರ್ ಕಾಂಬಿನೇಷನ್ಸ್ ಅಂತ ಬಂದರೆ ಎಲ್ಲ ಹೊಸ ಡಿಸೈನ್ಸ್ ಸಿಗುತ್ತೆ ಮೇಡಮ್.
ಹ್ಞೂ ಓಕೆ, ಎರಡು ಕಲೆಕ್ಷನ್ ಓಪನ್ ಮಾಡೋಣ.
ಹಾಂ
ವಾವ್.
ಸಾಫ್ಟ್ ಸಿಲ್ಕಲ್ಲಿ ಗಟ್ಟಿ ಬಾರ್ಡರ್ ಮಾಡಿದ್ದಾರೆ.
ಹ್ಞೂ
ಈ ಥರ ಕಲೆಕ್ಷನ್ಸು ಸಿಗುತ್ತೆ ನಿಮಗೆ.
ಹ್ಞೂ
ಈ ಥರ ರಸ್ಟೆಲ್ಲ ಸಿಗುತ್ತೆ.
ಓಹ್, ಚೆನ್ನಾಗಿದೆ ಅಲ್ಲ? ದಿಬ್ಣ ಹೋಗ್ತಾ ಇರೋದು ರೆಸ್ಟೋರೆಂಟಲ್ಲಿ. ಸೊ ಬಜೆಟ್ ಫ್ರೆಂಡ್ಲಿಲೂ ಇದೆಲ್ಲ 30-40 ಸಾವಿರದಲ್ಲಿ ಬರುವಂಥ.
ಹೌದು ಮೇಡಮ್, ಇವು ನಿಮಗೆ ಬರೀ ಒಂದು 8,500 9,000ದಲ್ಲೇ ಸಿಕ್ಬಿಡುತ್ತೆ.
ಹ್ಞೂ, ಚೆನ್ನಾಗಿದೆ. ಓಕೆ.
ನಿಮಗೆ ಪೋಚಂಪಲ್ಲಿ ಅಂತ ಬಂದರೆ ಈ ಥರ ಸಿಗುತ್ತೆ, ಬುಟ್ಟ ಡಿಸೈನ್ಸ್ ಎಲ್ಲ ಸಿಗುತ್ತೆ.
ಓ ಸೂಪರ್ ಮ್ಯಾಮ್, ತುಂಬ ಚೆನ್ನಾಗಿದೆ ಅಲ್ಲ?
ಹೌದು, ಎಲ್ಲ ಹೊಸ ಕಲೆಕ್ಷನ್ಸೇ, Colour combinations ಕೂಡ ಎಲ್ಲ ಹೊಸದಾಗಿ ಇರುತ್ತೆ.
Very nice. Okay. ಹ್ಞೂ, ಇದರ ಡಿಸೈನ್ ಪೀಸಲ್ಲಿ ಟ್ರೆಂಡಿ ಕಲರಲ್ಲಿ ನೋಡಿ, ನೈಸ್.
ಹೌದು.
ಡಿಪೆಂಡ್ಸ್ ಅಪ್ ಟು 12ವರೆಗೂ ಬರುತ್ತಾ ಇದೆಲ್ಲ?
ಹಾಂ, ನಿಮಗೆ 8 ಇಂದ 12ವರೆಗೂ ಸಿಗುತ್ತೆ.
ಸಿಗುತ್ತೆ. ಹ್ಞೂ, ಸೂಪರ್ ಮ್ಯಾಮ್. ನಿಮ್ಮ ಲೂಮಿನ ಪವರ್ ಲೂಮ್ದು ಯಾವ ಥರ ಇದೆ?
ಹೌದು ಮೇಡಮ್, ಇದೆಲ್ಲ ಕಾಸ್ಟ್ಲಿ ಅಂದರೆ ನಿಮಗೆ ಬಡ್ಜೆಟ್ ರೇಂಜಲ್ಲಿ ಗಿಫ್ಟಿಂಗ್ ಸ್ಯಾರೀಸ್ ಅಂತಲೂ ಸಿಗುತ್ತೆ ಮೇಡಮ್.
ಹಾಂ ಹಾಂ ಹ್ಞೂ ಹ್ಞೂ ಇದೆಲ್ಲ ನಿಮ್ಮದೇ ಲೂಮ್ದು? ಹಾಂ ಹಾಂ
ಇದಕ್ಕೆಲ್ಲ ಜರಿ ಎಲ್ಲ ಚೆನ್ನಾಗಿರೋದೇ ಹಾಕಿರ್ತೀವಿ.
ಹಾಂ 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 ಓಕೆ. ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
ಇದೆಲ್ಲ 2 to 25ವರೆಗೂ ಸಿಗುತ್ತೆ.
2 ಇಂದ 25 ಇಂದ ಸ್ಟಾರ್ಟ್ ಆಗುತ್ತೆ.
25 ರೇಂಜಲ್ಲೇ ಸಿಕ್ಬಿಡುತ್ತೆ ಮ್ಯಾಮ್.
ಓಕೆ. ಹ್ಞೂ ಹ್ಞೂ ಇದೆಲ್ಲ 2, 2, 5, 3, 4ವರೆಗೂ ಸಿಗುತ್ತಾ?
ಇದೆಲ್ಲ ನಮ್ಮದೇ ಸಿಗುತ್ತೆ ಮೇಡಮ್.
ಹ್ಞೂ ಹ್ಞೂ
ನಿಮಗೆ 2 5 2 ಇಂದ 4ವರೆಗೂ ಸಿಗುತ್ತೆ
ವಾವ್, ಎಷ್ಟು ಚೆನ್ನಾಗಿದೆ ಇದು. ಏನಿದೆ ಪ್ರೈಸ್ ಇದ್ದು?
ಮ್ಯಾಮ್. ಇದು 2300.
ಅಷ್ಟೇನಾ?
ಹೌದು ಮ್ಯಾಮ್.
ಚೆನ್ನಾಗಿದೆ ಅಲ್ಲ? ಇದೊಂದು ಓಪನ್ ಮಾಡಿಬಿಡಿ, ಇದ್ರಲ್ಲಿ ಒಂದು ಓಪನ್ ಮಾಡೋಣ. ಹ್ಞೂ ಹ್ಞೂ ಓಕೆ. ಪಲ್ಲು.
ಬ್ಲೌಸು ಬುಟ್ಟ ಬ್ಲೌಸ್ ಬರುತ್ತೆ.
ಓ ನೈಸ್, ಚೆನ್ನಾಗಿದೆ, ಸೂಪರ್ ಅದಲ್ಲ ಇದು.
ಹೌದು ಮ್ಯಾಮ್.
2-3 ಅಷ್ಟೇ ಅಲ್ವಾ ಇದು?
ಹೌದು ಮ್ಯಾಮ್.
ಓಕೆ. ಸ್ಯಾರಿ ಕೂಡ ಸಾಫ್ಟ್ ಇದೆಲ್ಲ ನಿಮ್ಮದೇ ಲೂಮ್ದ?
ಹೌದು, ನಮ್ಮದೇ ಪ್ರೊಡಕ್ಷನ್ ಮ್ಯಾಮ್.
ಹಾಂ ಹಾಂ ಚೆಕ್ಸ್ ಪ್ಯಾಟರ್ನ್ ಕೂಡ ಇದೆ, ಟಿಶ್ಯೂ ಇದೆ.
ಟಿಶ್ಯೂ ಇದೆ, ಚೆಕ್ಸ್ ಇದೆ, ಪ್ಲೈನ್ ಬುಟ್ಟಾನೂ ಇದೆ.
ಹಾಂ ಹಾಂ ಬ್ರೊಕ್ಯಾಡಲ್ಲಿದೆ. ಹ್ಞೂ ಹ್ಞೂ ಇದೇನಿದು?
ನಿಮ್ಗೆ ಈ ಥರ ಸಾಫ್ಟ್ ಸಿಲ್ಕ್ ಡಿಸೈನ್ಸಲ್ಲೂ ಮಾಡಿಸ್ತಾ ಇದ್ದೀವಿ ಮ್ಯಾಮ್.
ಇದೆಲ್ಲ ಏನು ಪ್ರೈಸಲ್ಲಿ ಬರುತ್ತಾ?
ಇದೆಲ್ಲ ನಿಮಗೆ 2000 ರೇಂಜಲ್ಲಿ ಸಿಗುತ್ತೆ ಮ್ಯಾಮ್.
ಹ್ಞೂ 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 ಓ ಚೆನ್ನಾಗಿದೆಲ್ಲ. 2000 ರೇಂಜ್ ಅಷ್ಟೇನಾ ಇದು?
ಹೌದು ಮ್ಯಾಮ್.
ಓಕೆ. ಇದು ಇನ್ನೊಂದೆರಡು ಓಪನ್ ಮಾಡೋಣ. ಬೇರೆ ಬೇರೆ ಕಲರ್ಸ್ ಇದೆಯಾ ಅದರಲ್ಲಿ?
ಬೇರೆ ಬೇರೆ ಕಲರ್ಸು ಡಿಸೈನ್ಸ್ ಕೂಡ ಸಿಗುತ್ತೆ ಮ್ಯಾಮ್.
ಹ್ಞೂ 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 ವಾವ್. ಓಕೆ.
ನಿಮಗೆ ಕಲರ್ ಕಾಂಬಿನೇಷನ್ಸ್ ಎಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ ಓಕೆ. ಡಿಸೈನ್ ಎಲ್ಲ ಬೇರೆ ಬೇರೆ ಸಿಗುತ್ತಲ್ವ ನಮಗೆ?
ಹೌದು ಮ್ಯಾಮ್.
ಚೆನ್ನಾಗಿದೆ ಅಲ್ಲ? ಇದೊಂದು ಸಾರಿ ಓಪನ್ ಮಾಡೋಣ. ಸೂಪರ್ ಆಗಿದೆ ಕಲರು. ನೇವಿ ಬ್ಲೂ ತುಂಬ ಜನ ಕೇಳ್ತೀರಾ. ಆರೆಂಜಲ್ಲಿದೆ, ರೆಸ್ಟ್ ಆರೆಂಜಲ್ಲಿದೆ, ಬ್ಲೂ ಅಲ್ಲಿದೆ, blue to blue. Oh nice.
ಓಕೆ, ಚೆನ್ನಾಗಿದೆ ಮ್ಯಾಮ್. ಇದು ಜಸ್ಟ್ 2000 ಅಷ್ಟೇನಾ?
ಹೌದು ಮ್ಯಾಮ್.
ಗಿಫ್ಟಿಂಗ್ ಎಲ್ಲ ನೋಡ್ತಿದ್ರೆ ತುಂಬ ಚೆನ್ನಾಗಲ್ಲ ಸಾರಿ.
ಹೌದು ಮ್ಯಾಮ್.
ಓಕೆ, ಈಗ ನೆಕ್ಸ್ಟ್ ಪ್ಯೂರ್ ಸಿಲ್ಕಲ್ಲಿ ಹ್ಯಾಂಡ್ಲೂಮ್ ಬಾರ್ಡರ್ ಕಲೆಕ್ಷನ್, ಕಂಚಿ ಇದೆಲ್ಲ ಕಲೆಕ್ಷನ್ಸು.
ಮ್ಯಾಮ್, ಇದೆಲ್ಲ ನಿಮಗೆ ಅಪ್ಪಟ ಕೈ ಮಗ್ಗದ ರೇಷ್ಮೆ ಸೀರೆಗಳು ಮ್ಯಾಮ್.
ಓಕೆ.
ಇದೆಲ್ಲ ನಿಮಗೆ ಬ್ರೈಡಲ್ವರೆಗೂ ಸಿಗುತ್ತೆ.
ಹ್ಞೂ ಹ್ಞೂ ಇದೆಲ್ಲ ಕೈಮಗ್ಗದ ರೇಷ್ಮೆ ಸೀರೆಗಳಿರುತ್ತೆ.
ಹಾಂ, ಹೌದು.
ಸೂಪರ್ ಅಲ್ಲ? ಇದೆಲ್ಲ ಒಂದೆರಡು ಕಲೆಕ್ಷನ್ಸ್ ಓಪನ್ ಮಾಡೋಣವಾ?
ಹಾಂ, ಬ್ರೈಡಲ್ ಕಲೆಕ್ಷನ್ಸ್.
ಅದೇ ಬ್ರೈಡಲ್ ಕಲೆಕ್ಷನಿಂದ ನೋಡೋಣ.
ಓಕೆ.
Okay okay, wow.
Bridal ಅಂತ ಬಂದ್ರೂ ನಿಮಗೆಲ್ಲ ಪೇಸ್ಟಲ್ ಕಲರ್ಸು, ಡಾರ್ಕ್ ಕಲರ್ಸು, ಮದುವೆ ಹುಡುಗಿಯರಿಗೆ, ಎಲ್ಲ ನಾಮಕರಣಕ್ಕೆ, ಎಲ್ಲ ಶುಭ ಸಮಾರಂಭಗಳಿಗೂ ಸಿಗುತ್ತೆ ಮೇಡಮ್.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಓಕೆ. ಡಿಸೈನ್ ಎಲ್ಲ ಮೈಕ್ರೋ ವಿವಿಂಗ್ ಇದೆಲ್ಲ ಸೂಪರ್ ಆಗಿದೆ.
ಹೌದು ಮ್ಯಾಮ್. ಆಮೇಲೆ ಜರಿ ಎಲ್ಲ ಟೆಸ್ಟೆಡ್ ಜರಿನೇ ಇರುತ್ತೆ.
ಓಕೆ. ಹ್ಞೂ ಹ್ಞೂ
ನಾವೇ ಓನ್ ವೀವರ್ಸ್ ಆಗಿರೋದ್ರಿಂದ ಪ್ರತಿ ಕ್ವಾಲಿಟಿ ಕೂಡ ನಿಮಗೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಎಲ್ಲ ಅದು ಏನು ಯೂಸ್ ಮಾಡಿರ್ತೀರಾ ಅಂತ ನಿಮ್ಗೆ ಗೊತ್ತಿರುತ್ತೆ.
ಹೌದು ಮ್ಯಾಮ್.
ಹ್ಞೂ ಹ್ಞೂ ಸರಿ ಮ್ಯಾಮ್. ಎಲ್ಲ ಕಲಂಕಾರಿ ವರ್ಕ್ ಅಲ್ವಾ?
ಇದೆಲ್ಲ ಪೈತಾನಿ ಬಾರ್ಡರ್ ಸ್ಟೈಲಲ್ಲಿ ಹೊಸ ಡಿಸೈನ್ಸ್.
ಹ್ಞೂ ಹ್ಞೂ ಚೆನ್ನಾಗಿದೆ ಅಲ್ಲ? ಓಕೆ, ಇದೆಲ್ಲ ಕಾಂಟ್ರಾಸ್ಟ್ ಬಂದಿದೆಲ್ಲ, ಹೆವಿ ಕಾಂಟ್ರಾಸ್ಟ್.
ಹೌದು ಮೇಡಮ್, ಇದೆಲ್ಲ ಕಾಂಟ್ರಾಸ್ಟಲ್ಲಿ
ಹ್ಞೂ ಹ್ಞೂ ಓಕೆ ಓಕೆ. ವಾವ್, ಎಷ್ಟು ಚೆನ್ನಾಗಿದೆ ಇದು ಸ್ಯಾರಿ. ಪಿಕಾಕ್ ಡಿಸೈನ್ ಬಂದಿದೆಯಾ?
ಪಿಕಾಕ್ ಡಿಸೈನ್ ಬರುತ್ತೆ ಮ್ಯಾಮ್.
ಹ್ಞೂ ಚೆನ್ನಾಗಿದೆ ಅಲ್ಲ ಮ್ಯಾಮ್ ಇದು ಸ್ಯಾರಿ?
ಹೌದು ಮ್ಯಾಮ್.
ಇದೆಲ್ಲ ಬ್ರೈಡಲ್ ಕಲೆಕ್ಷನ್ಸ್ ಇರುತ್ತಾ?
ಹೌದು, ಇದೆಲ್ಲ ಬ್ರೈಡಲ್ ಕಲೆಕ್ಷನ್ಸ್.
ಓ ಸೂಪರ್, ಏನು ಬ್ಯೂಟಿಫುಲ್ ಆಗಿದೆಲ್ಲ ಇದು. ಹ್ಞೂ ಎಷ್ಟು ಚೆನ್ನಾಗಿದೆ ಮ್ಯಾಮ್ ಇದು ಸ್ಯಾರಿ. ಒಂಚೂರು ಹಿಂಗೆ ಓಪನ್ ಮಾಡಿ.
ನಿಮಗೆ ಸೀರೆ ಪೂರ್ತಿ ಗೋಲ್ಡನ್ ಟಿಶ್ಯೂ ಅಲ್ಲೇ ಬರುತ್ತೆ ಮ್ಯಾಮ್.
ಹ್ಞೂ ಹ್ಞೂ ವರ್ಕ್ ಕೂಡ ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿ ಮಾಡಿದ್ದಾರೆ ಮ್ಯಾಮ್.
ಓಕೆ. ಓ ನೈಸ್. ಓಕೆ, ಕಲಂಕಾರಿ ವರ್ಕಲ್ಲಿ ಬಂದಿದೆ ಅಲ್ಲ?
ಹೌದು ma'am.
Golden tissue, nice. Okay, ಇದ್ಯಾವುದು?
madam ನೋಡಿ, ಇದೆಲ್ಲ ಹೊಸ ಡಿಸೈನ್ಸ್, ಹೊಸ collections.
ಹ್ಞೂ ಹ್ಞೂ Wow, very nice. Contrast ಇದೆಯಾ ಇದು?
ಹೌದು ಮೇಡಮ್, ಇದು ಕಾಂಟ್ರಾಸ್ಟೇ ಬರುತ್ತೆ.
ಸೂಪರ್ ಅಲ್ಲ? ಉದ್ದಕ್ಕೆ ಓಪನ್ ಮಾಡಿ. ಚೆನ್ನಾಗಿದೆ ಮ್ಯಾಮ್. ಇದೆಲ್ಲ ಹೆವಿ ಕಲೆಕ್ಷನ್ ಅಲ್ವಾ?
ಹೌದು ಮ್ಯಾಮ್.
ಓಕೆ, ಸರಿ. So anyway video screen number ಇದೆ, ಕಾಂಟ್ಯಾಕ್ಟ್ ಮಾಡ್ತಾರೆ. ಇದು ಸೆಲ್ಫಲ್ಲಿ ಬಂದಿದೆಯಾ?
ಹೌದು, ಸೆಲ್ಫ್ ಅಂತ ಬಂದ್ರೂ ನಿಮಗೆ ತುಂಬ ವೆರೈಟೀಸ್ ಕಲೆಕ್ಷನ್ ಸಿಗುತ್ತೆ.
ಹ್ಞೂ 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 ಓಕೆ, ಸ್ವಲ್ಪ ಬೇಸಿಕ್ ರೇಂಜು ಪ್ಯೂರ್ ಸಿಲ್ಕಲ್ಲಿ ನೋಡೋಣ ಬಾ ಹಾಗಾದರೆ.
ಹಾಂ, ಓಕೆ.
ಇದೆಲ್ಲ ಬ್ರೈಡಲ್ ಆಯ್ತಲ್ವಾ?
ಬ್ರೈಡಲ್
ಇದು ಚೆನ್ನಾಗಿದೆ ನೋಡಿ. ಓಕೆ, ಇದೆಲ್ಲ ಒಂದೆರಡು ಕಲೆಕ್ಷನ್ ಓಪನ್ ಮಾಡಿ. ರೆಸ್ಟೋರೆಂಟ್ ತುಂಬ ಸ್ಟಾಕ್ ಇಟ್ಟಿದ್ದೀರಾ, ಟ್ರೆಂಡ್ ಇದೆ.
ಇವಾಗ ಏನು ಟ್ರೆಂಡ್ ಇದೆಯೋ ಅದೇ ಹೋಗ್ತಾ ಇರೋದು ಮ್ಯಾಮ್. ಫುಲ್ ರೆಸ್ಟಲ್ಲಿ ಅದು ವೆರೈಟೀಸು ಕೂಡ ಸಿಗುತ್ತೆ ನಿಮಗೆ.
ಹ್ಞೂ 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 ತುಂಬ ನೇಯ್ಸಿದ್ದೀರಾ ಇದರಲ್ಲಿ. ಓಕೆ, ಇದನ್ನೊಂದು ಓಪನ್ ಮಾಡೋಣ.
ಹ್ಞೂ,
ತುಂಬ ಕಲೆಕ್ಷನ್ ಇದೆ.
ತುಂಬ ಕಲೆಕ್ಷನ್ಸ್ ಇದೆ.
ಓಕೆ, ಬೇರೆ ಬೇರೆ ಬಾರ್ಡರ್ ಇದೆ ಅಲ್ಲಮ್ಮ?
ಹ್ಞೂ.
ಓಕೆ, ವಾವ್.
ಬಾರ್ಡರ್ ಲೆಸ್ಸಲ್ಲೂ ಸಿಗುತ್ತೆ ಮೇಡಮ್ ಈ ಥರ.
ಹ್ಞೂ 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 ಓಪನ್ ಬಾರ್ಡ್ರಲ್ಲಿ.
ಹೌದು,
ಓಕೆ, ಇದೊಂದು ಓಪನ್ ಮಾಡಿ. ಚೆಕ್ಸ್ ಪ್ಯಾಟರ್ನ್ ಅದೇನು?
ಗಟ್ಟಿ ಬಾರ್ಡ್ರಲ್ಲಿ ಸಿಗುತ್ತೆ ಮೇಡಮ್, ರಸ್ಟಲ್ಲಿ.
ವಾವ್, ಇದೊಂದು ಓಪನ್ ಮಾಡ್ತೀರಾ?
ಹ್ಞೂ
ಚೆನ್ನಾಗಿದೆ. ರೆಸ್ಟೋರೆಂಟ್ ಎಷ್ಟೊಂದು ಕಲೆಕ್ಷನ್ ಇದೆ ಮ್ಯಾಮ್ ಇದರಲ್ಲಿ.
ಹೌದು ಮೇಡಮ್, ಇವಾಗ ಏನು ಟ್ರೆಂಡ್ ಇದೆಯೋ ಅದನ್ನು ನಾವು ನೇಯಿಸ್ಬಿಡ್ತೀವಿ.
ಹ್ಞೂ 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 ಓಕೆ, ಓ ಬ್ಯೂಟಿಫುಲ್ ಅಲ್ಲ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಗಟ್ಟಿ ಬಾರ್ಡರ್ ಬರುತ್ತಾ?
ಹೌದು ಮೇಡಮ್, ನಿಮಗೆ ಬಾರ್ಡರ್.
ಫ್ಯಾಬ್ರಿಕ್ ಕೂಡ ಚೆನ್ನಾಗಿದೆ. ಬೇರೆ ಬಾರ್ಡರ್ ಅಲ್ಲ, ಪಿಕಾಕ್ ಬುಟ್ಟ ಬಂದಿದೆ.
ಹ್ಞೂ
ಓಕೆ, ರೆಸ್ಟೋರೆಂಟ್ ಬಿಟ್ಟು ಬೇರೆ ನೋಡೋಣ. ಇದೇನಿದು? ಇದು ಆರೆಂಜ್ ಅಲ್ಲಲ್ಲ,
ಹೌದು ಮೇಡಮ್, ಇದು ಆರೆಂಜ್.
ವಿತ್ ಬ್ಲೂ ಕಾಂಟ್ರಾಸ್ಟ್ ಕೊಡ್ಸಿದ್ದೀರಾ?
ಹ್ಯಾಂಡ್ಲೂಮ್ಸ್ ಎಲ್ಲೇ ಬರುತ್ತೆ ಮೇಡಮ್ ಇದೆಲ್ಲ.
ಹ್ಞೂ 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 ಇದು ಎಲ್ಲ handloom collection.
Handloom collections madam ಇದು.
ಹ್ಯಾಂಡ್ಲೂಮ್ ತೋರಿಸ್ಬೋದಲ್ಲ?
ಹಾಂ, ತೋರಿಸಿ.
ಓ ನೈಸ್, ಎಷ್ಟು ಚೆನ್ನಾಗಿದೆ. ಬ್ಲೂ ಮೇಲೆ ಗ್ರೀನ್, ಆರೆಂಜ್ ಮೇಲೆ ಬ್ಲೂ.
ಆರೆಂಜ್ ಮೇಲೆ ಬ್ಲೂ.
ಹ್ಞೂ ಸಖತ್ತಾಗಿದೆ.
ನಿಮಗೆ ಡಿಸೈನ್ಸ್ ಅಂತ ಬಂದರೆ ಕಲರ್ಸ್ ಕೂಡ ಸಿಗುತ್ತೆ ಈ ಥರ.
ಹ್ಞೂ, ಪಿಸ್ತಾ ಗ್ರೀನ್ ವಿತ್ ಮರೂನಾ?
ಹೌದು ಮೇಡಮ್, ಎಲ್ಲ ಕಲರ್ ಕಾಂಬಿನೇಷನ್ಸು ಹೊಸ ಕಲರ್ ಕಾಂಬಿನೇಷನ್ಸ್,
ಹ್ಞೂ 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 ಓಕೆ, ನೈಸ್.
ವೆರೈಟೀಸು ಚೆನ್ನಾಗಿರುತ್ತೆ ಮೇಡಮ್.
ಆರೆಂಜಲ್ಲಿ ಒಳ್ಳೆ ಕಾಂಟ್ರಾಸ್ಟ್ ಕೊಡ್ಸಿದ್ದೀರಮ್ಮ.
ಹೌದು.
ಇದೊಂದು ಓಪನ್ ಮಾಡೋಣ, ಚೆನ್ನಾಗಿದೆ.
ಹಾಂ
ಸ್ಯಾರಿ ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಎಲ್ಲ ಓಪನ್ ಮಾಡಿಸ್ಬೇಕು ಅನಿಸ್ತಿದೆ.
ಹೌದು,
ಚೆನ್ನಾಗಿದೆ ಮ್ಯಾಮ್ ಸ್ಯಾರಿ ಕಲೆಕ್ಷನ್ಸು, ಸೂಪರ್. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಹ್ಞೂ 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 ಗಟ್ಟಿ ಬಾರ್ಡ್ರಲ್ಲಿ ಒಂದು ಓಪನ್ ಮಾಡೋಣವಾ?
ಈ ಥರ ಗಟ್ಟಿ ಬಾರ್ಡ್ರಲ್ಲೂ ಸಿಗುತ್ತೆ. ಹೌದು ಮೇಡಮ್, ಲೈಟ್ ಕಲರ್ಸು ಸಿಗುತ್ತೆ.
ಹ್ಞೂ ಹ್ಞೂ ಓ, ಮೀನಾ ವರ್ಕ್ ಕೊಟ್ಟಿದ್ದಾರಾ?
ಕಲಂಕಾರಿ ಪಲ್ಲು ಅಲ್ಲೇ ಬರುತ್ತೆ ಮೇಡಮ್.
ಹ್ಞೂ ಓ, ಇದೆಲ್ಲ handloom collection.
Handloom collections madam. ನೋಡಿ, ಇದೆಲ್ಲ ಗ್ಯಾಪ್ ಬಾರ್ಡ್ರಲ್ಲಿ.
ಹಾಂ ಹಾಂ, ಓಪನ್ ಮಾಡಿ. ಇದು ಚೆನ್ನಾಗಿದೆಲ್ಲ. ಹ್ಞೂ okay, super. Silver zari and golden zari weaving ಇದೆ.
ಹೌದು ಮೇಡಮ್, ಇದೆಲ್ಲ ಬಾರ್ಡರ್ ಲೆಸ್ಸಲ್ಲೂ ಬರುತ್ತೆ
ಓಕೆ, ಹ್ಞೂ ನೈಸ್.
ಮ್ಯಾಮ್. ಇದೆಲ್ಲ ಹ್ಯಾಂಡ್ಲೂಮ್ಸ್ದೆ, ನಿಮಗೆ ಇಲ್ಲೇ ಗೊತ್ತಾಗುತ್ತೆ, ಜಾಳೆಲ್ಲ ಇರುತ್ತೆ.
ಹೀಗೆ ಇಟ್ಕೊಂಡು ತೋರಿಸಿ.
ಅಲ್ಲ, ಇಲ್ಲಿ ಜಾಲಿ ಇದೆಯಾ ಅದರಲ್ಲಿ?
ಹೌದು.
ಓಕೆ, ಅದು ಬಂದರೆ ಅದೇ ಹ್ಯಾಂಡ್ಲೂಮ್ ಅಂತ ಗೊತ್ತಾಗಿರುತ್ತೆ.
ಹ್ಯಾಂಡ್ಲೂಮ್ಸ್ ಅಂತ ಗೊತ್ತಾಗುತ್ತೆ.
ಓಕೆ, ಡಬಲ್ ವಾಪ್ ಇರುತ್ತೆ ಅಲ್ವಾ?
ಹೌದು. ಹ್ಞೂ.
ಚೆನ್ನಾಗಿದೆ, ಸೂಪರ್. ಇದರಲ್ಲಿ ಇನ್ನೂ ಬೇರೆ ಬೇರೆ ಕಲೆಕ್ಷನ್ಸ್ ತುಂಬ ಇದೆ. ವಿಡಿಯೋಗೆ ಓನ್ಲಿ ಸ್ಯಾಂಪಲ್ ಕಲೆಕ್ಷನ್ಸ್ ಅಷ್ಟೇ ಕವರ್ ಮಾಡಿರ್ತೀನಿ. ಎನಿವೇ, ಮೋರ್ ಇನ್ಫಾರ್ಮೇಷನ್ಗೆ ವಿಡಿಯೋ ಸ್ಕ್ರೀನ್ ಕೂಡ ನಂಬರ್ ಕೊಟ್ಟಿದ್ದೀನಿ, ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಲ್ಯಾವೆಂಡರ್ ಶೇಡ್ಗೆ ಕೊಟ್ಟಿದ್ದಾರೆ ನೋಡಿ ಇದನ್ನು ಬ್ಲೂ. ಓಕೆ, ಮೈಸೂರು ಸಿಲ್ಕ್ ಕೂಡ ನಿಮ್ಮದೇ ಇದೆ ಅಲ್ವಾ?
ಹೌದು ಮೇಡಮ್, ನಮ್ಮದೇ.
ಅದೊಂದೆರಡು ನೋಡ್ಬಿಡೋಣವಾ?
ಕಚ್ಚಾ ಇಲ್ರಿ.
ಇದೆಲ್ಲ ಬ್ಲ್ಯಾಕಾ?
ಬ್ಲ್ಯಾಕ್
ಹ್ಞೂ
ಬ್ಲ್ಯಾಕ್ ಕಾಂಬಿನೇಷನ್ಸಲ್ಲಿ ಹೊಸ ಕಲರ್ಸ್.
ಹ್ಞೂ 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 ಓಕೆ, ಸೂಪರ್, ನೈಸ್. ಬ್ಲ್ಯಾಕಲ್ಲಿ ಬೇಕು ಅನ್ನೋರಿಗೆ ದೊಡ್ಡ ಬಾರ್ಡ್ರ್.
ಬ್ಲ್ಯಾಕಲ್ಲಿ ಗಟ್ಟಿ ಬಾರ್ಡ್ರ್ ಬೇಕು, ದೊಡ್ಡ ಬಾರ್ಡ್ರ್ ಬೇಕು ಅನ್ನೋರಿಗೆ.
ಓ, ಸೂಪರ್ ಆಗಿದೆ ಅಲ್ಲ? ಇನ್ನೊಂದು ಡಿಸೈನ್ ಪೀಸ್ ನೋಡಿದೆ ಇಲ್ಲೇ ಬ್ಲ್ಯಾಕಲ್ಲಿ.
ಹೌದು ಮೇಡಮ್, ಬ್ಲ್ಯಾಕಲ್ಲೂ ಕಲೆಕ್ಷನ್ಸ್ ಇದೆ.
ಹಾಂ ಹಾಂ, ಎಷ್ಟು ಚೆನ್ನಾಗಿದೆ ನೋಡಿ ಇದು ದೊಡ್ಡ ಬಾರ್ಡ್ರಲ್ಲಿ. ಇದೆಲ್ಲ ಸ್ವಲ್ಪ ಪ್ರೀಮಿಯಂ ರೇಂಜ್ ಅನ್ಸುತ್ತಲ್ಲ?
ಹೌದು ಮೇಡಮ್, ಒಂದು 14-15 ಆ ಥರ ಬಂದ್ಬಿಡುತ್ತೆ.
ಓಕೆ ಓಕೆ, ಅಷ್ಟೇ. ಓಕೆ, ಡಿಸೈನ್ ಪೀಸು.
ಹೌದು ಮೇಡಮ್.
ವಾವ್, ಚೆನ್ನಾಗಿದೆ. Okay, super. ಬೇರೆ ಬೇರೆ ಕಲೆಕ್ಷನ್. ಮೈಸೂರು ಸಿಲ್ಕು ಇದೆ ಅಂತ ಹೇಳಿದ್ರಿ.
ಹೌದು ಮೇಡಮ್,
ಸಾರಿ, ಮಿಡಲ್ ಇದನ್ನ ತೆಗೆಸ್ಬಿಟ್ಟ. ಮೈಸೂರು ಸಿಲ್ಕು ಅದು ಕೂಡ ನಿಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರುತ್ತಾ?
ಮೈಸೂರು ಸಿಲ್ಕ್ ನಮ್ಮದೇ. ಹೌದು ಮೇಡಮ್, ನಮ್ಮದೇ ಓನ್ ಪ್ರೊಡಕ್ಷನ್ ಇರುತ್ತೆ. ನಿಮಗೆ ಕಚ್ಚಾ ಅಂತ ಬಂದರೆ ಈ ಥರ ಸಿಗುತ್ತೆ. ಫಸ್ಟ್ ರಾ ಅಲ್ಲಿ
ಹಾಂ ಹಾಂ, ಕೋರಾ ಸಿಲ್ಕ್.
ಕೋರಾ ಸಿಲ್ಕ್.
ಓಕೆ,
ಆಮೇಲೆ ನಿಮಗೆ
ಇದೆಲ್ಲ ಬಿಫೋರ್ ರಾ ಸಿಲ್ಕ್ ಅಂದ್ರೆ ರಾ ಇದು ಡೈಯಿಂಗ್ ಎಲ್ಲ ಆದ್ಮೇಲೆ ನಮಗೆ ಈ ರೀತಿ ಆಗುತ್ತೆ.
ಹಾಂ ಡೈಯಿಂಗ್ ಗಿಂತ ಮುಂಚೆ ಈ ಥರ ಇರುತ್ತೆ. ಆಮೇಲೆ ಫಿನಿಶಿಂಗ್ ಆದಮೇಲೆ ಈ ಥರ ಸಿಗುತ್ತೆ ನಿಮಗೆ.
ಹ್ಞೂ, ಓಪನ್ ಮಾಡಿ. ನೀವು ಉಟ್ಟಿರೋದು ಅದೇ ಅಲ್ವಾ? Pure Mysore silk with Kalamkari work, trending collections ನಿಮ್ಮದೇ.
ಹಾಂ, ಹೌದು ಮೇಡಮ್, ಎಲ್ಲ ನಮ್ಮದೇ ಪ್ರೊಡಕ್ಷನ್.
ಓಕೆ,
ಅದರಲ್ಲಿ ನಿಮಗೆ ಹೊಸ ಥರ ಏನು
ಬಿಫೋರ್ ಡೈಯಿಂಗು ಪಾಲಿಶಿಂಗು ನಮಗೆ ಈ ಥರ ಸಿಗುತ್ತೆ.
ಸಿಗುತ್ತೆ. ರಾ ನಿಮಗೆ ಇದೇ ಥರನೇ ಸಿಗುತ್ತೆ.
ಸೊ ಡಿಸೈನ್ಸ್ ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ಇದೆ, ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ.
ಹೌದು,
ಓಕೆ, ಹ್ಞೂ ಹ್ಞೂ
ನಿಮಗೆ ಪ್ರಿಂಟೆಡ್, ಕಲಂಕಾರಿ ಪ್ರಿಂಟೆಡ್ ಅಲ್ಲೂ ಸಿಗುತ್ತೆ,
ಓಕೆ, ರೆಗ್ಯುಲರ್ ಅಲ್ಲಿ ಮ್ಯಾಮ್ ಯಾವ ಯಾವ ಥರ ಇದೆ?
ರೆಗ್ಯುಲರ್ ಅಲ್ಲೂ ಸಿಗುತ್ತೆ ಮ್ಯಾಮ್.
ಇದೆಲ್ಲ ಮೈಸೂರು ಸಿಲ್ಕ್ ಸ್ಯಾರೀಸ್ ಏನಾ?
ಹೌದು ಮೇಡಮ್, ಇದೆಲ್ಲ ಮೈಸೂರು ಸಿಲ್ಕ್ ಕಲೆಕ್ಷನ್ಸ್, ಎಲ್ಲ ಥರನೂ ಸಿಗುತ್ತೆ ನಿಮ್ಗೆ.
ಸರಿ, ಓಕೆ. ಹಾಂ ಹಾಂ,
ಎಲ್ಲ ಇವಾಗ ಬಂದಿರೋದು, ಅದಕ್ಕೆ ವಿಡಿಯೋ ಮಾಡ್ಸಕ್ಕೆ.
ವಾವ್, ಸೂಪರ್. ಸರಿ, ಇದಲ್ಲೇ ಒಂದೆರಡು ಕಲೆಕ್ಷನ್ಸ್ ಓಪನ್ ಮಾಡಿ ತೋರಿಸ್ಬಿಡ್ತೀರಾ?
ಹೌದು ಹೌದು
ಆರೆಂಜ್ ತುಂಬ ಟ್ರೆಂಡಿಂಗ್, ಎಷ್ಟು ಮೂವ್ ಆದರೂ ಮೂವ್ ಆಗ್ತಾನೆ ಇರುತ್ತೆ.
ಹೌದು ಮೇಡಮ್.
ಆಫ್ ಆ್ಯಂಡ್ ಆಫ್ ಅಲ್ಲ?
ಹೌದು ಮೇಡಮ್,
ಓಕೆ, ಸರಿ,
ಪರವಾಗಿಲ್ಲ, ನಾನು ಎತ್ತಿಟ್ಟಿದ್ದೆ ನೋಡಿ, ಅದಕ್ಕೆ ಬಾಕ್ಸ್ ಅಲ್ಲೇ ಇತ್ತು, ಯಾವ್ದು ತೋರ್ಸೇ ಇಲ್ಲ.
ಓಕೆ, ಹ್ಞೂ, ಸರಿ ಮ್ಯಾಮ್.
ರಿಚ್ ಪಲ್ಲು ಬರುತ್ತೆ ಮೇಡಮ್.
ಹ್ಞೂ, ಓಕೆ, ಆಫ್ ಆ್ಯಂಡ್ ಆಫಲ್ಲಿ ಕೂಡ ಇದೆ ಬಿಟ್ಟು.
ಆಫ್ ಆ್ಯಂಡ್ ಆಫಲ್ಲೂ ಸಿಗುತ್ತೆ ನಿಮಗೆ.
ನೈಸ್.
ಈ ಥರ ಚೆಕ್ಸ್ ಪ್ಯಾಟರ್ನಲ್ಲೂ ಸಿಗುತ್ತೆ.
ಹ್ಞೂ ಹ್ಞೂ, ಇದು ಕೂಡ ಅದನ್ನ
ಹೌದು ಮೇಡಮ್, ಇದರಲ್ಲೂ ಕಲರ್ಸ್ ನಿಮ್ಗೆ ಎಷ್ಟು ಕಲರ್ಸ್ ಆದರೂ ಸಿಗುತ್ತೆ.
ಆಫ್ ಆ್ಯಂಡ್ ಆಫ್ ಎಲ್ಲ ತೆಗ್ಸ್ಬಿಡ್ನಾ? Okay, nice ma'am.
ಇದೆಲ್ಲ 3D ಕಾನ್ಸೆಪ್ಟಲ್ಲಿ ನಿಮಗೆ.
ಹ್ಞೂ ಹ್ಞೂ, ಇದೆಲ್ಲ ಏನು ಬ್ರೈಡಲ್ ಅಲ್ಲ?
ಹೌದು ಮೇಡಮ್, ಇದೆಲ್ಲ ಬ್ರೈಡಲ್ ಕಲೆಕ್ಷನ್ಸ್.
ಇದೆಲ್ಲ ತೋರ್ಸೋದಕ್ಕಾಗಲ್ಲ. ಎನಿವೇ ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಲಿ. ವಿಸಿಟ್ ಮಾಡಿದ್ರೆ ನೀವೇ ಗೈಡ್ ಮಾಡ್ತೀರಾ.
ಮಾಡಿದ್ರೆ ಎಲ್ಲ ಥರ ಕಲೆಕ್ಷನ್ಸು ಸಿಗುತ್ತೆ ನಿಮ್ಗೆ.
ಶಾಪ್ ಕೀಪರ್ಸು ವಿಸಿಟ್ ಮಾಡಲಿ ಅಲ್ವಾ?
ಹೌದು ಹೌದು, ಮಾಡಿ.
Okay ma'am, thank you.
Thank you.